ಉಡುಪಿ ಜಿಲ್ಲಾ ಬಿಜೆಪಿ ಆರ್ಥಿಕ ಪ್ರಕೋಷ್ಠ ವತಿಯಿಂದ ಮುಂದಿನ ಪೀಳಿಗೆಯ ಜಿಎಸ್‌ಟಿ ಸುಧಾರಣೆಗಳು ಮತ್ತು ಗ್ರಾಹಕರಿಗೆ ಲಾಭಗಳು ವಿಷಯ ಕುರಿತ ವಿಚಾರ ಸಂಕಿರಣ ಹಮ್ಮಿಕೊಂಡಿತ್ತು. ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ ದೀಪ ಬೆಳಗಿಸಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಕುತ್ಯಾರು ನವೀನ್ ಶೆಟ್ಟಿ, ಉಡುಪಿ ನಗರಸಭೆ ಅಧ್ಯಕ್ಷ ಪ್ರಭಾಕರ್ ಪೂಜಾರಿ, ಜಿಲ್ಲಾ ಆರ್ಥಿಕ ಪ್ರಕೋಷ್ಠದ ದಿವಾಕರ್ ಶೆಟ್ಟಿ, ಕಿರಣ್ ಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಂವಾದದ ಮೂಲಕ ಜನರಲ್ಲಿದ್ದ ತೆರಿಗೆಯ ಕುರಿತಾದ ಅನುಮಾನಗಳಿಗೆ ಆರ್ಥಿಕ ಪ್ರಕೋಷ್ಠದವರು ಉತ್ತರ ನೀಡಿದರು.
ಇದು input tax credit without any ಇದು ತಗೊಳ್ತಾ ಇದ್ದಾರೆ.
ರಿಫ್ಲೆಕ್ಟ್ ಆಗ್ತದೆ, ಅದನ್ನು ಮಾತ್ರ ತಗೊಳ್ಳಿಕ್ಕೆ. ಅದರ ಮುಂಚೆ ಕಾನೂನು ಇತ್ತು, ಇನ್ವಾಯ್ಸ್ ಇದ್ರೆ ಸಾಕು, ಗೂಡ್ಸ್ ಬಂದ್ರೆ ಸಾಕು.
ಆದ್ರೆ ಬ್ಯಾಂಕ್ ಅನ್ನು ಅವರು ಒಂದು ಗುಂಪು ಅಂತ ತಗೊಳ್ತಾರೆ.
ಈಗ ಒಂದು I T company ಅವರು ಗ್ರೂಪ್ ಇನ್ಶೂರೆನ್ಸ್ ಮಾಡಿರ್ತಾರೆ, ಗೊತ್ತಾಯ್ತಲ್ಲ.
ಈಗ ಟ್ವೆಂಟಿ ಏಟ್ ತೌಸಂಡ್ ಆಗಿದೆ, ಫೈವ್ ತೌಸಂಡ್ ಕಡಿಮೆ ಮಾಡಿದ್ದಾರೆ.
ರಿಲೇಟೆಡ್ ಕ್ವಶನ್ ಏನಂತ ಹೇಳಿದ್ರೆ,
ರಾಜ್ಯದಲ್ಲಿ ರಾಜ್ಯದ ಪವರ್, ರಾಜ್ಯದ ಕರ್ನಾಟಕ ರಾಜ್ಯದಲ್ಲಿ ಪ್ರೊಫೆಷನ್ ಟ್ಯಾಕ್ಸ್ ಉಂಟು.
ಬಳಿಕ ಕೋಟಾ ಶ್ರೀನಿವಾಸ ಪೂಜಾರಿ, ಜಿಎಸ್‌ಟಿ ಉಳಿತಾಯದ ಕ್ರಾಂತಿಯ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡಬೇಕು. ತೆರಿಗೆ ಸೌಲಭ್ಯದಲ್ಲಿ ಸರ್ಕಾರದಿಂದ ಶೋಷಣೆ ಸಲ್ಲದು. ಮದ್ಯಕ್ಕೆ ನಾಲ್ಕು ಪಟ್ಟು ತೆರಿಗೆ ಹೆಚ್ಚಳವಾಗಿದೆ. ಜಿಎಸ್ಟಿಯಲ್ಲಿ ಆಗಿರುವ ಮಹತ್ತರ ಬದಲಾವಣೆ ಆರ್ಥಿಕ ವ್ಯವಸ್ಥೆಗೆ ಪೂರಕವಾಗಲಿದೆ ಎಂದು ತಿಳಿಸಿದರು.
ಮಹತ್ತರವಾದಂತಹ ಬದಲಾವಣೆಯನ್ನ narendra modi ಅವರ ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದೆ ಮತ್ತು ಅನುಷ್ಠಾನಕ್ಕೆ ತಂದಿದೆ. ಒಂದು ಕಾಲದಲ್ಲಿ ಜಿಎಸ್ಟಿ ಸ್ಲ್ಯಾಬ್ ಹೇಗಿತ್ತು ಕೇಳಿದ್ರೆ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಇತ್ತು. ಸರಿ ಅಲ್ಲ, ನೀವು ಹೇಳ್ಕೊಡ್ತಾರೆ, ನಾನು ಯಾರು ಹೇಳಿಲ್ಲ. ಅದರ ಮಧ್ಯದಲ್ಲಿ ನನ್ನ ಕಾಲದಲ್ಲಿ ಸ್ಲ್ಯಾಬ್ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಇತ್ತು. ಇವತ್ತು ನೇರವಾಗಿ ಕೇಂದ್ರ ಸರ್ಕಾರ ಅದನ್ನ ಐದು ಮತ್ತು ಹದಿನೆಂಟು ಎರಡೇ ಸ್ಲ್ಯಾಬ್ಗಳಾಗಿ ಮಾಡಿದೆ.
ಬಿಜೆಪಿ ರಾಜ್ಯ ಆರ್ಥಿಕ ಪ್ರಕೋಷ್ಠ ಸಂಚಾಲಕ ವಿಶ್ವನಾಥ ಭಟ್, ನವಭಾರತದ ಕ್ರಾಂತಿಕಾರಕ ಜಿಎಸ್‌ಟಿ ಎರಡು ಪಾಯಿಂಟ್ ಸೊನ್ನೆ ತೆರಿಗೆ ಸರಳ ಮತ್ತು ಪ್ರಬಲವಾಗಿದ್ದು, ಹನ್ನೊಂದು ವರ್ಷಗಳ ಹಿಂದೆ ನೆಲ ಕಚ್ಚಿದ್ದ ಆರ್ಥಿಕತೆಗೆ ಪುನಶ್ಚೇತನ ನೀಡಲಿದೆ. ಇದು ನವಭಾರತ ನಿರ್ಮಾಣಕ್ಕೆ ಮುನ್ನುಡಿ ಬರೆಯಲಿದೆ. ಮುಂದಿನ ದಿನಗಳಲ್ಲಿ ದೇಶದ ಆರ್ಥಿಕತೆ ಇನ್ನಷ್ಟು ಬಲಗೊಳ್ಳಲಿದೆ ಎಂದು ಹೇಳಿದರು.
ಹದಿನೆಂಟು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಎಂಬ ನಾಲ್ಕು ಜಿಎಸ್ಟಿ ದರಗಳಲ್ಲಿರುವ ತೆರಿಗೆ ನೀತಿಯನ್ನ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಎಂಬ ಕೇವಲ ಎರಡು ದರಗಳಿಗೆ ಇಳಿಸಲಾಗಿದೆ.